ವಿರಾಜಪೇಟೆ ಲಯನ್ಸ್ ಕ್ಲಬ್, ನಾರಾಯಣ ಆಸ್ಪತ್ರೆ ಮೈಸೂರು, ಕ್ರೋಡೆ ಮೆಡಿಕೇರ್ ವತಿಯಿಂದ ವಿರಾಜಪೇಟೆಯ ಬಿಟ್ಟಂಗಾಲದ ಕ್ರೇಡೋ ಆಯುರ್ವೇದ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಮೂಳೆ ತಜ್ಞರಾದ ಲಯನ್ಸ್ ಕ್ಲಬ್ನ ಸದಸ್ಯರಾದ ಡಾಕ್ಟರ್ ಗೋಪಿನಾಥ್ ಮಾತನಾಡಿದರು.
ಅದು ಅರ್ಜೆಂಟ್ ಇಲ್ಲ, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು. ಅಲ್ಲ, ಅವ್ರಿಗೆ ನೀನು ಅರ್ಜೆಂಟ್ ಮಾಡ್ತೀಯಲ್ಲ ನನಗೆ.
Hello ಭಯ ಮಾಡಿ ಫಂಕ್ಷನ್ಗಳು.
ಗೋಲ್ ಏನಂದರೆ, ಮೇಯ್ನ್ ಈಗ ಕ್ಯಾಂಪ್ ಮಾಡಿ ಆದಷ್ಟು ಎಲ್ಲ ರೂರಲ್ ಏರಿಯಾಸ್ ಮತ್ತು ಎಪಿಸೆಂಟರ್ ಇರೋದ್ರಿಂದ ಇದು ಜಾಗ ಎಲ್ಲ ಡಿಸ್ಟ್ರಿಕ್ಸ್ಗೂ ಅದು ಮಾತು ಹೋಗಿ ಅವ್ರಿಗೆ ಇನ್ಫಾರ್ಮೇಷನ್ ಬರಬೇಕು. ಜಾಸ್ತಿ ಜನ ಬಂದಷ್ಟು ನಿಮಗೂ ಒಳ್ಳೆಯದು, ನಾವು ಸರ್ವಿಸ್ ಕೊಡ್ತೀವಿ. ಸೊ ಅದು ಮೇಯ್ನ್ ಉದ್ದೇಶ. ಆಮೇಲೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಇದು ಹೊಸ ಜಾಗ ಆಗಿರೋದ್ರಿಂದ. ಒಂದು ಇವತ್ತು ಥರ್ಡ್ ಮಂತ್ ನಡೀತಾ ಇದೆ ನಮ್ಮದು ಓಪನ್ ಆಗಿ. ಸೊ ನಮ್ಮ ಗೋಲ್ ಏನು ಅಂದರೆ, ಆದಷ್ಟು ಜನಕ್ಕೆ ತಲುಪಿಸ್ಬೇಕು ನಾವು ನಮ್ಮದು ಸೆಂಟರ್ ಇಲ್ಲಿದೆ ಅಂತ. ಸೊ ಆದಷ್ಟು ಜನ ಬಂದು ಸರ್ವಿಸ್ ತೊಗೊಂಡೋದ್ರೆ ಅವ್ರಿಗೂ ಸಂತೋಷ, ನಮಗೂ ಅಷ್ಟೇ.
Murthy, President of Virajpet Lions ಕ್ಲಬ್ನವರು. ನಮ್ಮ ಕ್ರ್ಯಾಡೋದವರು ಮತ್ತು ನಾರಾಯಣ ಹೆಲ್ತ್ ಹಾಸ್ಪಿಟಲ್ ಮೈಸೂರಿನವರು ರಿಕ್ವೆಸ್ಟ್ ಮಾಡಿದ ಮೇಲೆ ನಾವು ಕ್ರ್ಯಾಡೋದಲ್ಲಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಬೇಕಂತ ಡಿಸೈಡ್ ಮಾಡಿ ಇವತ್ತು ಆಯ್- ಆಯೋಜಿಸಿದ್ದೀವಿ. ಎಲ್ಲ ಸಾರ್ವಜನಿಕರು ಇದರ ಪ್ರಯೋಜನ ಪಡ್ಕೊಳ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
I am happy to come here. Uh, they invite our Lions Club. I am a Lion member also. So I am happy to serve the through our ನಮ್ಮ ಸಂಸ್ಥೆಯಿಂದ ನಾನು ಖುಷಿಯಾಗಿ ಹೇಳಿದೆ. ಅದಕ್ಕೋಸ್ಕರ ನಾನು ಮಾಡ್ತದೆ ಅನ್ನೋದು ಬಿ ಎಮ್ ಡಿ ಒಂದು ಮಾಡಬೇಕು ಒಂದು. That is osteoporosis. ನಿಮಗೆ ಗೊತ್ತು ಎಲ್ಲ. ಮೊನ್ನೆ ಲಾಸ್ಟ್ ಮಂತ್ ಆಸ್ಟಿಯೋಪೋರೋಸಿಸ್ ಡೇ ಮಾಡ್ತಾರೆ. ಅದರಿಂದ ಏಜ್ ಆದವರಿಗೆ, ಮುಟ್ಟು ನಿಂತ ಹೆಂಗಸರಿಗೆ ತೊಂದರೆ ಇರ್ತದೆ, ಬೇಗ ಮೂಳೆ ಮುರಿದೋಗ್ತದೆ. ಅದಕ್ಕೆ ಬೋನ್ ಮಿನರಲ್ ಡೆನ್ಸಿಟಿ ಸಾಂದ್ರತೆ ಕಂಡುಹಿಡಿದು ಕ್ಯಾಲ್ಸಿಯಂ ಕೊಟ್ಟರೆ you can prevent. ಮೂಳೆ ಮುರಿಯೋಕ್ಕೆ ಸ್ಟಾಪ್ ಮಾಡೋಕ್ಕಾಗಲ್ಲ, ಅದರ ಪರಿಮಾಣ ಕಮ್ಮಿ ಇರುತ್ತೆ. ಈಗ ಓಲ್ಡ್ ಪೀಪಲ್ ಬರ್ತಾರೆ, ವಯಸ್ಸಾದವರು ಬಿದ್ದುಬಿಡ್ತಾರೆ, ಸ್ವಲ್ಪ ಬಿದ್ದರೂ ಆಗ್ತದೆ. ಆಗ ಬಿದ್ದಾಗ ಅವರು ಮನೇಲಿ ಬರ್ಡನ್ ಆಗ್ತಾರೆ. ಅವ್ರ ಟ್ರೀಟ್ಮೆಂಟ್ ಈ ಕಾಸ್ಟ್ಲಿ ಇದೆ ಟ್ರೀಟ್ ಮಾಡೋದಕ್ಕೆ. ಅದರಿಂದ ಸ್ವಲ್ಪ ಮೂಳೆ ಗಟ್ಟಿ ಆದರೆ, ಈಗ ಓಲ್ಡ್ ಏಜು ತ್ರೀ ಸಿಕ್ಸ್ಟಿ ಡಿಗ್ರಿ ಅವ್ರು ಚೆನ್ನಾಗಿ ನಡೀಲಿ ಅಂತ. ಓಲ್ಡ್ ಏಜ್ ನಡೆಯೋಕ್ಕಾಗಲ್ಲ, ಮಲಗೇ ಇರ್ತಾರೆ. ಅವರು ನಡೆಯಂಗೆ ಮಾಡೋದಕ್ಕೆ ಎಕ್ಸಸೈಸ್ ಮಾಡಿ, ಅದಕ್ಕೆ ನಮ್ಮ ಇಂಡಿಯನ್ ಆರ್ಥೋಪೋರೋಸಿಸ್ ಪ್ರೋಗ್ರಾಮ್ ಮಾಡಿದ್ವಿ. ಅದು ನಾನು ಲಿಸ್ಟ್ ಹೇಳ್ತೀನಿ. ಅದರಿಂದ ಇದು osteoporosis another problem, silent problem. ಅದು ಫೀಮೇಲ್ಸು ಮೇಲ್ಸಿಗೆ ಆಫ್ಟರ್ ಫಾರ್ಟಿ ಫೈವ್ ಇಯರ್ಸ್ ಆಗುತ್ತೆ. ಈವನ್ ಇನ್ ಗಂಡಸರಿಗೂ ಇರುತ್ತೆ. ಫಾರ್ ಆಲ್ಕೋಹಾಲಿಕ್ಸು, ಡಯಾಬಿಟಿಕ್ಸು, ಮೂಳೆ ವೀಕ್ ಆಗ್ತದೆ. ಆಗ ಬಿದ್ದರೆ, ಅದರಿಂದ ಮೂಳೆ ಬಿದ್ದರೆ ಕಾಂಪ್ಲಿಕೇಶನ್ ಆಗಿ ಆಗುತ್ತೆ. ಅದರಿಂದ ನಾನು ಈ ಈ ಈ ಮೊದಲಿಂದ ನಾನು ನಿಯರ್ಲಿ ಫೋರ್ ಫೈವ್ ತೌಸಂಡ್ ನಾನು ಎಲ್ಲ ಕಡೆ ಮಾಡ್ತಾ ಬಂದೆ. ಅದ್ರ ಅವೇರ್ನೆಸ್, ಜನಕ್ಕೆ ಅವೇರ್ನೆಸ್ ಆಗಬೇಕು. Osteopor osteo means bone, porosis means pores, ಟೊಳ್ಳಾಗುತ್ತೆ ಅಂತಾರಲ್ಲ ಅದೇ. ಈಗ ಈ ಮರಗಳಿರ್ತದೆ, ಹೆಂಗೆ ಮರ ಹಸೂರಿಗಿರುತ್ತೆ, ಅದೇ ಟೊಳ್ಳು ಮರ ಟಕ್ ಅಂತ ಮುರಿದು, ಅದೇ ಥರ ನಮ್ಮನ್ನು ಅದನ್ನು ಅವೇರ್ನೆಸ್ಸಿಗೆ ನಾವು ಈ ಥರ ಕ್ಯಾಂಪ್ ಮಾಡಿ ಜನಕ್ಕೆ ಹೆಲ್ತ್ ಕೊಡೋದಕ್ಕೆ ನನಗೆ ಖುಷಿ ಆಯಿತು. ಅದಕ್ಕೆ ಬಂದೆ. ನಮ್ಮ ಎನ್ ಸಿ ಪುಣಚ ಅವರು ಇಲ್ಲಿ ಕರೆದ್ರು, ಅದಕ್ಕೋಸ್ಕರ ಆಯಿತು. ನಮ್ಮ ಲಯನ್ಸ್ ಕ್ಲಬ್ ಅವ್ರು ಹೇಳಿದ್ದಕ್ಕೆ ಆಯಿತು ಮಾಡೋಣ ಅಂದರು. ಇಲ್ಲಿ ಈ ಊರಲ್ಲೇ ನನ್ನ ಮಗ ಡಾಕ್ಟರ್ ಅಭಿಲಾಷ್ ಯಾದವ್ ಇಲ್ಲಿ ಈ ಊರ Narayana Hospital and other members to give an opportunity talk. ಇದನ್ನು ಉಪಯೋಗ ಪಡ್ಕೊಳ್ಳಿ. ಇದ್ರು ಮನೆಗೆ ಹೋಗಿ ಯಾರು ಇದ್ದರೆ ಕಳಿಸಿ. ಈ ಬಿ ಎಮ್ ಡಿ ಟೆಸ್ಟು ಪ್ರೈವೇಟಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಟೂ thousand ಆಗುತ್ತೆ. ಅದನ್ನು ಫ್ರೀ ಮಾಡೋದು. ಅದಕ್ಕೆ ಕಮ್ಯುನಿಟಿ ಸರ್ವಿಸ್ ಅಂತ ನಾವು ಲಯನ್ಸ್ ಕ್ಲಬ್ ಕೆಲವು ಬಡವರು ಇದ್ದಾವೆ ಹೋಗಕ್ಕೆ, ಅದಕ್ಕೆ ನಾವು ಮಾಡ್ತಾಯಿದ್ವಿ. ಅದಕ್ಕೆ ನಿಮ್ಮವ್ರಿಗೆಲ್ಲ ಹೇಳಿ ತಗೊಳ್ಳಿ. ಎಲ್ರಿಗೂ ಬಿ ಎಮ್ ಡಿ ಮಾಡಲ್ಲ, ಎಬೋವ್ ಫಾರ್ಟಿ ಇಯರ್ಸ್ ಮಾತ್ರ ವಯಸ್ಸಾದವ್ರಿಗೆ ಮಾಡ್ತಾಯಿದ್ವಿ. ಅದರಿಂದ ಇದನ್ನು ಉಪಯೋಗ ಪಡ್ಕೊಳ್ಳಿ. I am happy to serve again. I come here. ನಾನು ಟೆನ್ ಟು ಫಿಫ್ಟೀನ್ ಇಯರ್ಸ್ ಇಲ್ಲೇ ಇದ್ದಾನೆ, ಗೋಣಿಕೊಪ್ಪ, ಸಿದ್ದಾಪುರ, ಹಂಗಾಗಿ ಎಲ್ಲ ನನ್ನ ಪೇಷಂಟ್ಸೇ. ಅದರಿಂದ ಉಪಯೋಗ ಪಡ್ಕೊಳ್ಳಿ. Thanks for and I thank our media people. ಅವರೆಲ್ಲ ಸಣ್ಣವ್ರಿಗೆ ದೊಡ್ಡವರಾಗಿದ್ದಾರೆ, ಅವರೇ ಮಾತಾಡ್ತಾರೆ ಈಗ.
ರಿಲೇಟೆಡ್ ಆಗುವಾಗ.
ಕಣ ಎಲ್ರಿಗೂ ಇರುತ್ತಪ್ಪ ನಿಮಗೆ. Numbness you feel, you not a diabetic ಅಲ್ಲ? ಹಾಂ, ಪೋಸ್ಟ್ ಡಯಾಬಿಟಿಕ್ ನ್ಯೂರೋಪತಿ ಅಂತ ಆಗುತ್ತೆ. Should control the diabetes and go back. Exercise ಹೇಳ್ಕೊಡ್ತೀನಿ. ಅಲ್ಲಿ ಅಭಿಷೇಕ್ ಹೇಳಿ ಚಾರ್ಟ್ ಇದೆ ಎಕ್ಸಾಮ್. ಅದೇ ಆಂಟಿ, ನಿಮ್ಗೆ ಗೊತ್ತಿದೆ
ಹಾಂ.
ಇದೆ, ಗೌರ್ಮೆಂಟಲ್ಲಿ ಇದೆ, ಪ್ರೈವೇಟಲ್ಲಿ ಇದೆ.
ಗೌರ್ಮೆಂಟಲ್ಲಿ.
ಪ್ರೈವೇಟಲ್ಲಿ ಜಾಸ್ತಿ, ಗೌರ್ಮೆಂಟಲ್ಲಿ ಕಮ್ಮಿ.
ಭಾರಿ ಕಾಸ್ಟ್ಲಿ ಅಲ್ಲ.
ಎಲ್ಲ ಕಮ್ಮಿ ಮಾಡಿ, ಆಯಿತಾ?
ಇಲ್ಲ, ಇಲ್ಲ. ಇಲ್ಲ.
ಆ ಥರ ಒಂದು ದಿಂಬಿಟ್ಕೊಳ್ಳಿ, ಒಂದು ಟೂ ಫಿಫ್ಟಿ ಟೈಮ್ಸ್ ಮೇಲ್ ಮಾಡೋದು, ಕೆಳಗೆ ಮಾಡೋದು ಬೇಕು.
ನಮ್ಮಪ್ಪ ಮಾಡ್ತೀವಿ.
ಗೊತ್ತಿ ಕೈನ ಕೆಳಗೆ ಗೊತ್ತಿರಲ್ಲ, ನೀ ನೀವು ಆವಾಗ ಟೈಟ್ ಮಾಡಿದಿಲ್ಲ.
ನೀನು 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 ಅಡಿಗೆ ಮಾಡು.
ವೇದಿಕೆಯಲ್ಲಿ ವಿರಾಜಪೇಟೆ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಅಂಬಿ ಕೃಷ್ಣಮೂರ್ತಿ, ಕಾರ್ಯದರ್ಶಿ ಪೌಲ್ ಝೇವಿಯರ್, ಖಜಾಂಚಿ ಎಂಎಂ ಸುರೇಶ್, ವೈದ್ಯರಾದ ರಕ್ಷಾ, ಅಭಿಜಿತ್ ಸೇರಿದಂತೆ ಲಯನ್ಸ್ ಕ್ಲಬ್ ಸದಸ್ಯರು, ಮೈಸೂರಿನ ನಾರಾಯಣ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು, ಕ್ರೇಡೋ ಆಯುರ್ವೇದ ಔಷಧಿ ಕೇಂದ್ರದ ವೈದ್ಯರು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ನೂರಾರು ಸಾರ್ವಜನಿಕರು ಉಚಿತವಾಗಿ ಆರೋಗ್ಯದ ತಪಾಸಣೆ ಮಾಡಿಸಿಕೊಂಡರು.